Rameshwaram ಕೆಫೆಯಲ್ಲಿ ಬಾಂಬ್ ಇಟ್ಟವನ ಬೇಟೆಗಿಳಿದಿದೆ ಎನ್ಐಎ ಟೀಮ್. ಬೆಂಗಳೂರಿನಿಂದ ಬಿಎಂಟಿಸಿ ಬಸ್ನಲ್ಲಿ ಪರಾರಿಯಾದ್ನ ಹಾಗಾದ್ರೆ ಶಂಕಿತ? ಬಾಂಬ್ ಇಟ್ಟು ಬಟ್ಟೆ ಬದಲಿಸಿ ಬಿಎಂಟಿಸಿಯಲ್ಲಿ ಆತ ಪ್ರಯಾಣಿಸಿರೋ ಅನುಮಾನ ಇದೆ. ಬೆಂಗಳೂರಿನಿಂದ ಬಿಎಂಟಿಸಿ ಬಸ್ನಲ್ಲಿ ಹಾಗಾದ್ರೆ ಆ ಶಂಕಿತ ಪರಾರಿಯಾದ್ನ? ಆತ ರಾಮೇಶ್ವರಂ ಕೆಫೆ ತಲುಪಿದ್ದು ಹೇಗೆ, ಅಲ್ಲಿಂದ ಎಕ್ಸಿಟ್ ಆಗಿದ್ದು ಹೇಗೆ, ಆತನ ಚಲನವಲನ ಎಲ್ಲದರ ಬಗ್ಗೆ ಕೂಡ ಅಧಿಕಾರಿಗಳು ಮಾಹಿತಿ ಕಲೆ ಹಾಕ್ತಿದ್ದಾರೆ. ಆದ್ರೆ ಕೆಲವೊಂದು ಕಡೆ ಅಧಿಕಾರಿಗಳಿಗೂ ಕೂಡ ಅನುಮಾನ ಬಂದಿದೆ. ಆತನ ಗುರುತು ಪತ್ತೆಯಾಗ್ತಾ ಇಲ್ಲ. ಬಾಂಬನ್ನ ಇಟ್ಟು ಬಟ್ಟೆ ಬದಲಿಸಿ ಬಿಎಂಟಿಸಿಯಲ್ಲಿ ಪ್ರಯಾಣಿಸಿರೋ ಅನುಮಾನ ಇದೆ ಈಗ ಅಧಿಕಾರಿಗಳಿಗೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಬಸ್ನಲ್ಲಿದ್ದ ಶಂಕಿತನ ಎಕ್ಸ್ಕ್ಲೂಸಿವ್ ಆದಂತ ಫೋಟೋ ನೋಡ್ತಾ ಇದ್ದೀರಿ ಒಂದ್ ಕಡೆ, ಇನ್ನೊಂದು ಕಡೆ ಬಿಎಂಟಿಸಿ ಬಸ್ನಲ್ಲಿ ಆತ ರಾಮೇಶ್ವರಂ ಕೆಫೆಗೆ ತೆರಳ್ತಾ ಇರುವಂತಹ ವಿಡಿಯೋ. ಕೆಫೆಯಲ್ಲಿ ಬಾಂಬ್ ಇಡುವಾಗ ಶರ್ಟ್ ತೊಟ್ಟಿದ್ದ, ಬಾಂಬ್ ಇಟ್ಟು ಬಸ್ನಲ್ಲಿ ತೆರಳುವಾಗ ಆತ ಟಿ ಶರ್ಟ್ ಹಾಕೊಂಡಿದ್ದಾನೆ. ಇದು ಅಧಿಕಾರಿಗಳ ಮತ್ತು ಪೊಲೀಸರ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಮಾಸ್ಕ್ ಕ್ಯಾಪ್ ಅನ್ನ ತೆಗೆದು ಬಿಎಂಟಿಸಿ ಬಸ್ನಲ್ಲಿ ತೆರಳಿದ್ದಾನೆ ಈ ಖತರ್ನಾಕ್ ವ್ಯಕ್ತಿ. ಬೆಂಗಳೂರಿನಿಂದ ಶಂಕಿತನ ಹೆಜ್ಜೆ ಜಾಡು ಹಿಡಿದು ಹೊರಟಿದ್ದಾರೆ ಈಗ ಎನ್ಐಎ ಅಧಿಕಾರಿಗಳು. ಶಂಕಿತನ ಫೋಟೋ ಆಧರಿಸಿ ತನಿಖೆಗಿಳಿದಿದ್ದಾರೆ. ಸ್ಫೋಟದ ಬಳಿಕ ಈತ ಬೆಂಗಳೂರು ತುಮಕೂರು ಮೂಲಕ ಬಳ್ಳಾರಿಗೆ ಎಂಟ್ರಿ ಕೊಟ್ಟಿರಬಹುದಾ? ಪೊಲೀಸರಿಗೆ ಅನುಮಾನ ಇದೆ. ತುಮಕೂರಿನ ರೈಲ್ವೆ ನಿಲ್ದಾಣ, ಮಂಡಿಪೇಟೆಯಲ್ಲೂ ಎನ್ಐಎ ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಯಾವ ಕ್ಲೂ ಕೂಡ ಬಿಡ್ತಾ ಇಲ್ಲ ಅಧಿಕಾರಿಗಳು. ಬಳ್ಳಾರಿಯಲ್ಲಿ ವ್ಯಕ್ತಿಯೊಬ್ಬನನ್ನ ಶಂಕಿತ ಭೇಟಿಯಾಗಿರೋದ್ರ ಬಗ್ಗೆ ಅನುಮಾನ ಇದೆ. ಶಂಕಿತ ಬಳ್ಳಾರಿಯಿಂದ ಮಂತ್ರಾಲಯ ಮೂಲಕ ಭಟ್ಕಳಕ್ಕೆ ಹೋಗಿರ್ಬಹುದು ಅನ್ನೋ ಡೌಟ್ ಕೂಡ ಇದೆ. ಗೋಕರ್ಣ ಬಸ್ನಲ್ಲಿ ಭಟ್ಕಳಕ್ಕೆ ಎಸ್ಕೇಪ್ ಆಗಿದ್ದಾನೆ ಶಂಕಿತ ಅನ್ನೋ ಆಂಗಲ್ ನಲ್ಲೂ ಕೂಡ ಅಧಿಕಾರಿಗಳು ತನಿಖೆ ನಡೆಸ್ತಾ ಇದ್ದಾರೆ. ನಿನ್ನೆ ರಾತ್ರಿ ಇಡೀ ತುಮಕೂರು, ಬಳ್ಳಾರಿಯಲ್ಲಿ ಎನ್ಐಎ ಟೀಮ್ ಶೋಧ ಕಾರ್ಯ ನಡೆಸ್ತಾ ಇದೆ. ಸಿಕ್ಕಿರೋ ಎಲ್ಲ ಇನ್ಫಾರ್ಮೇಶನ್ಗಳನ್ನು ಕೂಡ ಅಧಿಕಾರಿಗಳು ಜಾಲಾಡ್ತಾ ಇದ್ದಾರೆ. ತುಮಕೂರಿನ ರೈಲ್ವೆ ನಿಲ್ದಾಣ, ಮಂಡಿಪೇಟೆಯಲ್ಲಿ ಶೋಧ ನಡೆಸಿದ್ದಾರೆ. ಯಾಕಂದ್ರೆ ಆತ ಬೆಂಗಳೂರು ತುಮಕೂರು ಮೂಲಕ ಬಳ್ಳಾರಿಗೆ ಎಂಟ್ರಿ ಕೊಟ್ಟಿರಬಹುದು ಅಂತ. ಹಾಗಾಗಿ ಬಳ್ಳಾರಿಯಲ್ಲಿ ಬಹಳಷ್ಟು ಪರಿಶೀಲನೆ ನಡೆದಿದೆ. ಬಳ್ಳಾರಿಯಲ್ಲಿ ಆತ ಒಬ್ಬ ವ್ಯಕ್ತಿಯನ್ನ ಭೇಟಿಯಾಗಿದ್ದಾನೆ ಅನ್ನೋ ಡೌಟ್ ಕೂಡ ಇರೋದ್ರಿಂದ ಅಲ್ಲೂ ಪೊಲೀಸರು ಶೋಧ ನಡೆಸಿದ್ದಾರೆ. ಬಳ್ಳಾರಿಯಿಂದ ಮಂತ್ರಾಲಯ ಮೂಲಕ ಆತ ಭಟ್ಕಳಕ್ಕೆ ಹೋಗಿರ್ಬೋದು ಅನ್ನೋ ಡೌಟ್ ಕೂಡ ಇದೆ.
ಇನ್ನು ಕೆಲವು ಇಂಪಾರ್ಟೆಂಟ್ ಲೀಡ್ಸ್ ಸಿಕ್ಕಿದೆ. ಅವರು ಯಾವ ಕಡೆ ಹೋಗಿದ್ದಾರೆ ಮತ್ತು ಬಟ್ಟೆ ಬದಲಾಯಿಸ್ಕೊಂಡಿರೋದು ಮತ್ತು ಅದೆಲ್ಲ ಸ್ವಲ್ಪ ಲೀಡ್ಸ್ ಸಿಕ್ಕಿದೆ. ಕೆಲವು ವಿಷಯಗಳನ್ನ ಬಹಿರಂಗ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ಲೀಡ್ಸ್ ಸಿಕ್ಕಿದೆ, ನಿನ್ನೆ ಮೊನ್ನೆ ಎಲ್ಲ ಒಳ್ಳೆ ಲೀಡ್ಸ್ ಸಿಕ್ಕಿದೆ. ನನ್ಗನ್ಸುತ್ತೆ ಆದಷ್ಟು ಶೀಘ್ರವಾಗಿ ಹಿಡಿತಾರೆ.
ಸರ್, ಅವ್ರು ಬೇರೆ ಕಡೆ ಹೋಗಿದಾರಂದ್ರೆ ಸರ್, ಬೆಂಗಳೂರಲ್ಲಿ ಇದ್ದಾರಾ ಅಂತ ಏನಾದ್ರು?
ಅದೇನೆ ಬೆಂಗಳೂರಲ್ಲಿದ್ದಾರಾ ಬೇರೆ ಕಡೆ ಹೋಗಿದ್ದಾರಾ ಅವೆಲ್ಲ ನೋಡ್ತಾ ಇದ್ದಾರೆ. ಅವರು ಬಸ್ಸಲ್ಲಿ ಪ್ರಯಾಣ ಮಾಡಿರೋದು ಈಗಾಗಲೇ ತಮಗೆಲ್ಲ ಗೊತ್ತಾಗಿದೆ. ಅದನ್ನೇ ಲೀಡ್ ತಗೊಂಡು ಫಾಲೋ ಅಪ್ ಮಾಡಿದ್ದಾರೆ. ಇಂಪಾರ್ಟೆಂಟ್ ಲೀಡ್ಸ್ಗಳು ಕೂಡ ಸಿಕ್ಕಿದಾವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.